ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ರಾ? ಚೆನ್ನಾಗಿದ್ರಾ ಅಂತ ಭಾವಿಸ್ತೀನಿ.
ನಮಸ್ಕಾರ ಕಣಣ್ಣ.
ನಾನು ಲಾಸ್ಟ್ ವ್ಲಾಗಲ್ಲಿ ಪ್ಯಾಕಿಂಗು ಮತ್ತೆ ಶಿಫ್ಟ್ ಆಗೋದ್ರ ಬಗ್ಗೆ ಹೇಳಿದ್ದೆ, ಬಟ್ ಎಲ್ಲಿಗೆ ಶಿಫ್ಟ್ ಆಗ್ತಿದೀವಿ ಅನ್ನೋದನ್ನ ಹೇಳಿರ್ಲಿಲ್ಲ. ಸುಮಾರಷ್ಟು ಜನ ಕಮೆಂಟ್ ಮಾಡಿದ್ರಿ ಗೋವಾ ಅಂತ ಹೇಳಿ. ಆ್ಯಕ್ಚುಲಿ ನನ್ನ ಫ್ಯಾಮಿಲಿಯವರೇ ಐಡೆಂಟಿಫೈ ಮಾಡಿದ್ದು, ಅದರ್ವೈಸ್ ಬೇರೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ ನಾವು ಎಲ್ಲಿಗೆ ಶಿಫ್ಟ್ ಆಗ್ತಿದೀವಿ ಅಂತ, ಇದುವರೆಗೂ ಗೊತ್ತಿಲ್ಲ ಕೂಡ. ಆ ವ್ಲಾಗ್ ನೋಡ್ಬಿಟ್ಟು ಗೊತ್ತಿಲ್ಲದೆ ಇರೋರು ಕಾಲ್ ಮಾಡಿದ್ರಿ, ಮೆಸೇಜ್ ಮಾಡಿದ್ರಿ, ಎಲ್ಲಿಗೆ ಹೋಗ್ತಾ ಇದ್ದೀರಾ, ಯಾವ ಊರಿಗೆ ಹೋಗ್ತಾ ಇದ್ದೀರಾ, ಬೆಂಗಳೂರೇ ಬಿಟ್ಟು ಹೋಗ್ತಾ ಇದ್ದೀರಾ, ಏನ್ ರೀಸನ್ ಅಂತ ಹೇಳಿ. ನಾನು ಅದ್ರಲ್ಲಿ ರೀಸನ್ ಹೇಳಿದ್ದೆ, ಬಟ್ ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗ್ತಾ ಇತ್ತೇನೋ. ಹೌದು, ನಾವು ಬಂದಿರೋದು ಗೋವಾಗೆ. ಸೊ ಬೆಂಗಳೂರಿಂದ ನಾವು ನೆಕ್ಸ್ಟ್ ಶಿಫ್ಟ್ ಆಗಿತ್ತು ಗೋವಾಗೆನೆ. ಅದಾದ ನಂತರ ನಾವು ಏನಕ್ಕೆ ಶಿಫ್ಟ್ ಆಗಿದ್ದೀವಿ ಅಂದರೆ ಅಷ್ಟೇ, ನನ್ನ ಹಸ್ಬೆಂಡು ಜಾಬ್ ಚೇಂಜ್ ಮಾಡಿದ್ರು, ಹಾಗಾಗಿ ಲೊಕೇಶನ್ ಬಂದು ಗೋವಾ ಇತ್ತು, ಹಾಗಾಗಿ ಗೋವಾಗೆ ಬರಬೇಕಾಗಿ ಬಂತು, ಇಷ್ಟೇ ರೀಸನ್ನು. ಸೊ ಇವಾಗ ನಾವು ನಿನ್ನೆನೇ ಬಂದ್ವಿ ಗೋವಾಗೆ. ಸೊ ನಾವು ಬಸ್ಸಲ್ಲಿ ಬಂದ್ವಿ, ಲಗೇಜ್ ಎಲ್ಲ ಅದು ಲಾರಿಲಿ ಬಂತು, ಹಾಗಾಗಿ ಅವರು ಒನ್ ಡೇ ಲೇಟಾಗಿ ಬಂದರು. ನಾವು ನಿನ್ನೆ ಬಂದ್ವಿ, ಅದು ಗಾಡಿ ಇವತ್ತು ಬಂತು. ಸೊ ಶಿಫ್ಟಿಂಗ್ ಎಲ್ಲ ಮಲಗಬಾರ್ದಂಗಿಲ್ಲ, ಧೂಳಿರುತ್ತೆ. ಶಿಫ್ಟಿಂಗ್ ಎಲ್ಲ ನಾನು ಅಲ್ಲಿ ತೋರಿಸಿದ್ದೆ, ಪ್ಯಾಕಿಂಗು ಎಲ್ಲ ಹೇಗಿದೆ, ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳಿ. ಸೊ ಈ ವ್ಲಾಗಲ್ಲೂ ನೀವು ನೋಡಬಹುದು. ಸೊ ನಾನು ಜಸ್ಟ್ ಅಲ್ಲಿ ಪ್ಯಾಕ್ ಮಾಡ್ಕೊಂಡಿದ್ದು ಮಾತ್ರ ವ್ಲಾಗ್ ಅಪ್ಲೋಡ್ ಮಾಡಿದ್ದೆ, ಅದಾದ ನಂತರ ಮತ್ತೆ ವ್ಲಾಗ್ ಹಾಕಿರ್ಲಿಲ್ಲ. ಈ ವ್ಲಾಗಲ್ಲಿ ನೀವು ಶಿಫ್ಟಿಂಗ್ ಅಂದ್ರೆ ನಾವು ಗೋವಾಗೆ ಶಿಫ್ಟ್ ಆದ್ಮೇಲೆ ಐಟಮ್ಸ್ ಎಲ್ಲ ಯಾವ ರೀತಿ ಬಂತು ಅಂದ್ರೆ ಏನಾದ್ರು ಡ್ಯಾಮೇಜ್ ಆಗಿದೆಯಾ, ಚೆನ್ನಾಗಿ ಬಂದಿದೆಯಾ, ಸೊ ಈ ವ್ಲಾಗಲ್ಲಿ ಕಂಪ್ಲೀಟ್ ಆಗಿ ನೋಡ್ಬೋದು. ಸೊ ಈ ವ್ಲಾಗ್ನ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಪ್ಲೀಸ್ ಫುಲ್ ವ್ಲಾಗ್ನ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಜೊತೆ
ಲೈಕ್ ಮಾಡಿ.
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ವ್ಲಾಗ್ ಫುಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಶಿಫ್ಟಿಂಗ್ ಎಲ್ಲ ಹೇಗಾಯಿತು, ಅನ್ಪ್ಯಾಕಿಂಗ್ ಎಲ್ಲ ಹೇಗಾಯಿತು ಅಂತ. ಸೊ ಫುಲ್ ವ್ಲಾಗ್ನ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನಾವು ಮೂವರ್ಸ್ ಅಂಡ್ ಪ್ಯಾಕರ್ಸ್ಗೆ ಹೇಳಿದ್ದು ಗುರುವಾರ ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡ್ ಬರೋದಕ್ಕೆ. ಗುರುವಾರ ಎಲ್ಲ ಪ್ಯಾಕ್ ಮಾಡ್ಕೊಂಡು ಮಧ್ಯಾಹ್ನದಷ್ಟೊತ್ತು ಬಿಟ್ರೆ ಫ್ರೈಡೇ ಆಫ್ಟರ್ನೂನ್ ಹಿಂಗಿರ್ತಾರೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಬಟ್ ಅವ್ರು ಗುರುವಾರ ಬೆಳಗ್ಗೆ ಒಂದ್ 11 ಗಂಟೆ ಹಿಂಗೆ ಪ್ಯಾಕ್ ಮಾಡೋದಕ್ಕೆಲ್ಲ ಬಂದ್ರು. ಸೊ ಪ್ಯಾಕ್ ಮಾಡೋಷ್ಟ್ರಲ್ಲಿ ಆಗ್ಲೇ ಮಧ್ಯಾಹ್ನ ಒಂದ್ 4:30 ಆಗ್ತಾ ಬಂತು. ಸೊ ಅಷ್ಟೊತ್ತಿಗೆ ಪ್ಯಾಕಿಂಗ್ ಎಲ್ಲ ಮುಗೀತು. ಪ್ಯಾಕ್ ಎಲ್ಲ ಮಾಡ್ಕೊಂಡ್ ನಂತರ ಅವ್ರು ಹೇಳಿದ್ರು ನಮ್ಗೆ, ನೀವು ಗುರುವಾರ ಪ್ಯಾಕಿಂಗ್ ಎಲ್ಲ ಮಾಡ್ಸಿದ್ರೆ ಸೊ ಗುರುವಾರ ಆದ್ರೂ ನಾವು ಸ್ಯಾಟರ್ಡೆ ರೀಚ್ ಆಗ್ತೀವಿ. ಸೊ ನಾವು ನೈಟ್ ಎಲ್ಲ ಅಷ್ಟೊಂದು ಡ್ರೈವ್ ಮಾಡಲ್ಲ, ಅಂದ್ರೆ ಕರ್ವಿಂಗ್ ಇರೋದ್ರಿಂದ, ಘಾಟ್ ಸೆಕ್ಷನ್ ಇರೋದ್ರಿಂದ ನೈಟ್ ಡ್ರೈವಿಂಗ್ ಮಾಡೋದಕ್ಕೆ ಸೇಫ್ ಅಲ್ಲ. ಹಾಗಾಗಿ ನಾವು ಏನ್ ಮಾಡ್ತೀವಿ, ಸೊ ಗುರುವಾರ ಇಲ್ಲಿಂದ ಬಿಟ್ರೂನುವೆ ನಾವು ಅಲ್ಲಲ್ಲಿ ಸ್ಟೇ ಆಗ್ಬಿಟ್ಟು ಅದಾದ ನಂತರ ನಾವು ಸ್ಯಾಟರ್ಡೆ ಮಾರ್ನಿಂಗ್ ಅಷ್ಟೊತ್ತಿಗೆ ಗೋವಾ ರೀಚ್ ಆಗ್ತೀವಿ ಅಂತ ಹೇಳಿದ್ರು. ಸೊ ಓಕೆ ಪರವಾಗಿಲ್ಲ ಅಂತ ಹೇಳಿ, ಅಷ್ಟೇ ಅಲ್ಲದೆ ಅವರಿಗೆ ಬೇರೆ ಕಡೆ ಶಿಫ್ಟಿಂಗ್ ಎಲ್ಲ ಇತ್ತಂತೆ. ಹಾಗಾಗಿ ಅವರು ನೈಟ್ ಎಲ್ಲ ನಿದ್ದೆ ಇಲ್ಲ, ನಮಗೆ ನೈಟ್ ಟ್ರಾವೆಲ್ ಮಾಡೋದಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ನಮಗೆ ನಮ್ಮ ಲಗೇಜ್ ಸೇಫ್ಟಿ ಮತ್ತೆ ಅವ್ರ ಸೇಫ್ಟಿ ಎರಡೂ ಬೇಕಾಗಿತ್ತು. ಹಾಗಾಗಿ ಒನ್ ಡೇ ಲೇಟ್ ಆದ್ರೂ ಪರವಾಗಿಲ್ಲ, ಸೊ ಬನ್ನಿ ಅಂತ ಹೇಳಿದ್ವಿ. ಅವರು ಸ್ಯಾಟರ್ಡೆಗೆ ಬಂದ್ರು. ಇಲ್ಲಿ ನೋಡಿ ಕಾಟ್ ಅದೆಲ್ಲ ಅವರೇ ಫಿಕ್ಸ್ ಮಾಡ್ತಾ ಇದಾರೆ. ಅಲ್ಲೂ ಅಷ್ಟೇ ಅವರೇನೆ ಎಲ್ಲ ಬಿಚ್ಕೊಂಡಿದ್ರು. ಇಲ್ಲೂ ಅಷ್ಟೇನೆ ನೀಟಾಗಿ ಅದನ್ನೆಲ್ಲ ಜೋಡಿಸ್ತಾ ಇದ್ದಾರೆ. ಸೊ ಇದು ಫ್ರಿಜ್ಜು, ಇದ್ರ ಮೇಲ್ಗಡೆ ಇರೋದೆಲ್ಲ ರ್ಯಾಪರ್ನೆಲ್ಲ ತೆಗಿತಾ ಇದ್ದಾರೆ. ಚಿಕ್ಕ ಚಿಕ್ಕ ಐಟಮ್ಸ್ ಏನಿದೆ ಅದನ್ನೆಲ್ಲ ಅವರು ಮೇಲ್ಗಡೆ ರ್ಯಾಪರ್ಸ್ನ ಅಥವಾ ಕಾರ್ಡ್ಬೋರ್ಡ್ನ ರಿಮೂವ್ ಮಾಡೋದಿಲ್ಲ, ಬಾಕ್ಸ್ಗಳನ್ನ ಹಂಗೆ ಬಿಟ್ಟು ಹೋಗ್ತಾರೆ. ಆದ್ರೆ ನಾವು ಎಲ್ಲೆಲ್ಲಿ ಇಡ್ಬೇಕು ಅಂತ ಹೇಳ್ತೀವೋ ಅಲ್ಲಲ್ಲಿ ನೀಟಾಗಿ ಇಡ್ತಾರೆ. ಅಂದ್ರೆ ಕಿಚನ್ ಐಟಮ್ಸ್ ಕಿಚನ್ಗೆ ಮತ್ತೆ ಹಾಲ್ದು ಹಾಲ್ಗೆ ಈ ರೀತಿಯಾಗಿ ನೀಟಾಗಿ ಎತ್ತಿಡ್ತಾರೆ. ಆದ್ರೆ ದೊಡ್ಡ ಐಟಮ್ಸ್ ಏನಿರುತ್ತೆ, ಬೀರು ಆಗಿರ್ಬೋದು, ಕಾಟ್ ಆಗಿರ್ಬೋದು, ಕಾಟ್ನೆಲ್ಲ ಜೋಡಿಸ್ತಾರೆ. ಮತ್ತೆ ಸೋಫಾನು ಅಷ್ಟೇ ನೀಟಾಗಿ ಜೋಡಿಸ್ಕೊಟ್ಟು ಹೋದ್ರು. ನಾವ್ ಯಾರೇ ಪ್ಯಾಕರ್ಸ್ ಮೂವರ್ಸ್ ಹೇಳಿದ್ರು ಮೊದ್ಲನೇ ಹೇಳ್ಬೇಕು ಈ ತರ ಎಲ್ಲ ವರ್ಕ್ ನಿಮ್ದೇ ಆಗಿರುತ್ತೆ ಹಿಂಗೆ ಅಂತ. ಅದ್ರ ಬೇಸ್ ಮೇಲೆ ಅವರು ಚಾರ್ಜಸ್ ಎಲ್ಲ ಹೇಳ್ತಾರೆ. ಸೊ ನಾವು ಮುಂಚೆನೆ ಎಲ್ಲ ಮಾತಾಡ್ಕೊಂಡಿದ್ವಿ.
ನಾನು ಇದುವರೆಗೂ ವಿಡಿಯೋ ಮಾತ್ರ ಮಾಡೋಕ್ಕಾಯಿತು, ನಾನೆಲ್ಲೂ ಮಾತಾಡೋಕ್ಕಾಗಲಿಲ್ಲ, ಏಕೆಂದರೆ ಅವರೆಲ್ಲ ಸೆಟ್ ಮಾಡ್ತಾಯಿದ್ರು ಅಲ್ವಾ. ಹಾಗಾಗಿ ನನಗೆ ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ದು ಕೆಲಸ ಏನಿದೆ, ವರ್ಕ್ ಏನಿದೆ ಅದು ನನಗೆ ಇಷ್ಟ ಆಯಿತು. ಏಕೆಂದರೆ ದೊಡ್ಡ ದೊಡ್ಡ ಮಟೀರಿಯಲ್ಸ್ ಏನಿರುತ್ತೆ ತುಂಬ ಚೆನ್ನಾಗಿ ಪ್ಯಾಕ್ ಅಂತೂ ಸಖತ್ತಾಗಿತ್ತು. ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರ್ಬೋದು. ಸೊ ಅನ್ಪ್ಯಾಕಿಂಗು ಅಷ್ಟೇ, ಅಂದರೆ ಡಂಪ್ ಮಾಡೋದು ಅಷ್ಟೇ. ಸೊ ದೊಡ್ಡ ದೊಡ್ಡ ವಾಷಿಂಗ್ ಮಿಷಿನ್ನು, ಫ್ರಿಜ್ಜು ಮತ್ತು ಸೋಫಾ ಏನಿರುತ್ತೆ, ಕಾಟ್ ಅದೆಲ್ಲ ಅವರೇ ಸೆಟ್ ಮಾಡಿಕೊಟ್ಟು ಹೋಗ್ತಾರೆ. ಅಂದರೆ ಈಗ ಫಿಟ್ ಮಾಡೋದೆಲ್ಲ ಇರುತ್ತೆ ಅಲ್ವಾ, ಅದನ್ನು ಅವರೇ ಫಿಟ್ ಮಾಡಿ ಹೋಗ್ತಾರೆ. ಆ ಥರ ದೊಡ್ಡ ದೊಡ್ಡ ಐಟಮ್ಸ್ದು ಚಿಂತೆನೇ ಇಲ್ಲ, ಅವರೇನೆ ನೋಡಿ ಇಲ್ಲಿ ಕಾಟೆಲ್ಲ ನೀಟಾಗಿ ಎಂತ ಫಿಟ್ ಮಾಡಿಕೊಟ್ಟು ಹೋಗಿದ್ದಾರೆ. ಆ್ಯಂಡ್ ನಾವು ಯಾವ್ಯಾವುದು ವಸ್ತುಗಳನ್ನ ಎಲ್ಲಿ ಹೇಳಿದ್ವಿ ಅಲ್ಲಲ್ಲೇ ನೀಟಾಗಿ ಜೋಡಿಸಿ ಕೊಟ್ಟು ಹೋಗಿದ್ದಾರೆ. ಇನ್ನೊಂದೇನೆಂದರೆ, ಸೊ ನಾವು ಡೈಲಿ ಜೋಡಿಸ್ಕೊಳ್ಳೋದು ಬಟ್ಟೆಗಳು ಮತ್ತು ಗ್ರೋಸರೀಸು ಅದೆಲ್ಲನೂ ಈ ರೀತಿ ಒಂದು ಬಾಕ್ಸಲ್ಲಿದೆ. ಅದನ್ನು ನಾವು ಡೈಲಿ ಅನ್ಪ್ಯಾಕ್ ಮಾಡಿಕೊಂಡ್ರೆ ಆಯಿತು, ಅದನ್ನೆಲ್ಲ ಅವ್ರು ಮಾಡಲ್ಲ. ಸೊ ದೊಡ್ಡ ಐಟಮ್ಸ್ ಆಲ್ಮೋಸ್ಟ್ ಮಾಡ್ತಾರೆ. ಸೊ ಇನ್ನೊಂದು ನಾವು ಪರ್ಫೆಕ್ಟ್ ಆಗಿರುವಂತಹ ಪ್ಲ್ಯಾನನ್ನು ಏನು ಮಾಡ್ಕೊಂಡಿದ್ವಿ ಅಂದರೆ, ಈ ಥರ ಬಾಕ್ಸ್ಗಳು ಏನಿರುತ್ತೆ, ನಾನು ಫಸ್ಟ್ ನಾವು ಊರಿನ ಪ್ಯಾಕ್ ಮಾಡೋಕ್ಕೂ ಮೊದಲೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅವರು ಬಾಕ್ಸ್ ಈ ಥರ ಬಾಕ್ಸ್ ತರ್ತೀವಿ ಅಂತಂದಾಗ ಬಾಕ್ಸ್ಗಳಿಗೆಲ್ಲನೂ ಮೇಲ್ಗಡೆ ಅದದೇ ರೂಮಲ್ಲಿ ಐಟಮ್ಸ್ಗಳನ್ನು ಇದಕ್ಕೆ ಹಾಕ್ಸೋದು, ಹಾಕ್ಸ್ಬಿಟ್ಟು ಮೇಲ್ಗಡೆ ಬರೆಯೋದು, ಇದು ಬೆಡ್ರೂಮ್ದ ಅಥವಾ ಕಿಚನ್ದ ಅಂತ ಹೇಳಿ ಎಲ್ಲ ನೀಟಾಗಿ ಬರ್ಕೊಂಡಿದ್ವಿ. ಬರ್ಕೊಂಡಿರೋದ್ರಿಂದ ಸೊ ನಾನು ಲಾಸ್ಟು ವೀಡಿಯೋದಲ್ಲಿ ಹೇಳಿದ್ದೆ ಅದ್ರ ಮೇಲೆಲ್ಲ ರ್ಯಾಪ್ ಮಾಡಿ ಹಿಂಗೆ ಅಂತ. ಸೊ ನೀಟಾಗಿ ಏನು ಅಂದರೆ ಬರ್ಕೊಂಬಿಟ್ರೆ ನೆಕ್ಸ್ಟು ಅವ್ರು ಇಲ್ಲಿ ಡಂಪ್ ಮಾಡುವಾಗ, ಇನ್ನೊಂದು ಮನೆಗೆ ಡಂಪ್ ಮಾಡುವಾಗ ಸೊ ಯಾವ ಐಟಮ್ ಹಾಲಲ್ಲಿ ಇರಿಸ್ಬೇಕು, ಯಾವ ಐಟಮ್ ಕಿಚನಲ್ಲಿ ಇರಿಸ್ಬೇಕು, ಆ ಥರ ನೀಟಾಗಿ ಎಲ್ಲ ರೂಮ್ದು ಅದದೇ ರೂಮಿಗೆ ಇರಿಸಿದ್ವಿ. ಅದರಿಂದ ಕನ್ಫ್ಯೂಷನ್ಸ್ ಇರಲ್ಲ, ಅಲ್ಲಿಡಬೇಕಾ ಇಲ್ಲಿಡಬೇಕಾ ಅಂತ. ಸೊ ನೀಟಾಗಿ ನಾವು ಹೇಳಿದಂತೆ ಅವರು ಯಾವ ರೂಮಲ್ಲಿ ಹೇಳ್ತೀವಿ ಆ ರೂಮಲ್ಲಿ ತಂದು ಇಟ್ಟಿದ್ದಾರೆ. ಇವಾಗ ನಾವೇನಿಲ್ಲ, ದೊಡ್ಡ ಐಟಮ್ಸ್ ಎಲ್ಲ ಜೋಡಿಸಿ ಹೋಗಿದ್ದಾರೆ. ಇವಾಗ ಚಿಕ್ಕ ಚಿಕ್ಕ ಐಟಮ್ಸು ಮತ್ತು ಅಡುಗೆ ಮನೆದು ಎಲ್ಲ ನಾವು ನೀಟಾಗಿ ಜೋಡಿಸ್ಕೊಬೇಕು. ಸೊ ಇಷ್ಟು ಎಂದು ಆ ಮನೇನ ಬಿಟ್ಟು ಈ ಮನೆಗೆ ಬಂದು ಪ್ಯಾಕಿಂಗ್ ಅನ್ಪ್ಯಾಕಿಂಗ್ ವ್ಲಾಗ್ಸ್. ಸೊ ನೀವೇನಾದರೂ ಈ ರೀತಿ ಶಿಫ್ಟ್ ಮಾಡಿಸ್ಬೇಕು, ಬೇರೆ ಕಡೆ ಹೋಗಬೇಕು ಅನ್ನೋದಾದರೆ ನಾನು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ಲಾಸ್ಟ್ ವ್ಲಾಗಲ್ಲೂ ಕೂಡ ನಾನು ಕಾಂಟ್ಯಾಕ್ಟ್ ನಂಬರನ್ನು ಹೇಳಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಪ್ಯಾಕಿಂಗ್ ವೈಸ್ ನಮಗೇನೋ ಚೆನ್ನಾಗಿ ಮಾಡಿದ್ದಾರೆ, ಪ್ಯಾಕ್ ಆಗಿರ್ಬೋದು ಅನ್ಪ್ಯಾಕ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನಿಮ್ಮದೇನಾದರೂ ಶಿಫ್ಟಿಂಗ್ ಇದ್ದರೆ ಸೊ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇರ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.